ಹಾಯ್, ಹಲೋ, ನಮಸ್ಕಾರ. ಈ ಒಂದು ವಿಡಿಯೋದಲ್ಲಿ ಆದೇಶ ಸಂಧಿ ಎಂದರೇನು ಹಾಗೂ ಆದೇಶ ಸಂಧಿಗೆ ಸಂಬಂಧಿಸಿದ 50 ಉದಾಹರಣೆಗಳನ್ನು ಅಪ್ಲೋಡ್ ಮಾಡಲಾಗಿದೆ ಸ್ನೇಹಿತರೆ. ಆದೇಶ ಸಂಧಿ: ಸಂಧಿಯಾಗುವಾಗ ಒಂದು ಅಕ್ಷರದ ಸ್ಥಾನದಲ್ಲಿ ಮತ್ತೊಂದು ಅಕ್ಷರ ಬಂದರೆ, ಅಂದರೆ ಪೂರ್ವಪದದ ಕತಪಗಳಿಗೆ ಗಧಬ ಆದೇಶವಾಗಿ ಬರುವುದಕ್ಕೆ ಆದೇಶ ಸಂಧಿ ಎನ್ನುವರು. ಉದಾಹರಣೆಗಳು: ಹೂ ಪ್ಲಸ್ ತೋಟ, ಹೂದೋಟ. 2. ಬೆಟ್ಟ ಪ್ಲಸ್ ತಾವರೆ, ಬೆಟ್ಟದಾವರೆ. 3. ಕೈ ಪ್ಲಸ್ ತಪ್ಪು, ಕೈದಪ್ಪು. 4. ಹುಲಿ ಪ್ಲಸ್ ತೊಗಲು, ಹುಲಿದೊಗಲು. 5. ಮೈ ಪ್ಲಸ್ ತೊಳೆ, ಮೈದೊಳೆ. 6. ಮಳೆ ಪ್ಲಸ್ ಕಾಲ, ಮಳೆಗಾಲ. 7. ಹೊಸ ಪ್ಲಸ್ ಕನ್ನಡ, ಹೊಸಗನ್ನಡ. 8. ಮನೆ ಪ್ಲಸ್ ಕೆಲಸ, ಮನೆಗೆಲಸ. 9. ತುದಿ ಪ್ಲಸ್ ಕಾಲಲ್ಲಿ, ತುದಿಗಾಲಲ್ಲಿ. 10. ಹಣೆ ಪ್ಲಸ್ ಕಣ್ಣು, ಹಣೆಗಣ್ಣು. 11. ಕಣ್ ಪ್ಲಸ್ ಬನಿ, ಕಂಬನಿ. 12. ಹೂ ಪ್ಲಸ್ ಪುಟ್ಟಿ, ಹೂಬುಟ್ಟಿ. 13. ಬೆನ್ ಪ್ಲಸ್ ಪತ್ತು, ಬೆಂಬತ್ತು. 14. ಒಂ ಪ್ಲಸ್ ಪತ್ತು, ಒಂಬತ್ತು. 15. ಸುಖ ಪ್ಲಸ್ ಪಡು, ಸುಖಬಡು. 16. ಎಳ ಪ್ಲಸ್ ಪೆರೆ, ಎಳವೆರೆ. 17. ಎಳ ಪ್ಲಸ್ ಬಳ್ಳಿ, ಎಳವಳ್ಳಿ. 18. ಮೇಲ್ ಪ್ಲಸ್ ಮಾತು, ಮೇಲ್ವಾತು. 19. ಮೇಲ್ ಪ್ಲಸ್ ಪಾಸು, ಮೇಲ್ವಾಸು. 21. ಇನ್ ಪ್ಲಸ್ ಸರ, ಇಂಚರ. 22. ಮುನ್ ಪ್ಲಸ್ ಸೆರಂಗು, ಮುಂಜೆರಂಗು. 23. ಇರ್ ಪ್ಲಸ್ ಸಾಸಿರ, ಇರ್ಚಾಸಿರ. 24. ನುಣ್ ಪ್ಲಸ್ ಸರ, ನುಣ್ಚರ. 25. ಮುನ್ ಪ್ಲಸ್ ಒಡರ್, ಮುಂಜೊಡರ್. 26. ಕೆನೆ ಪ್ಲಸ್ ಪಾಲು, ಕೆನೆಮಾಲು. 27. ನೆಲೆ ಪ್ಲಸ್ ಮನೆ, ನೆಲೆವನೆ. 28. ಬೇರ್ ಪ್ಲಸ್ ಬೆರಸಿ, ಬೇವರ್ಸಿ. 29. ನೀರ್ ಪ್ಲಸ್ ಪಕ್ಕಿ, ನೀರ್ವಕ್ಕಿ. 30. ನಾಲ್ಕು ಪ್ಲಸ್ ಮಡಿ, ನಾಲ್ವಡಿ. 31. ಬೆಮರ್ ಪ್ಲಸ್ ಪಣಿ, ಬೆಮರ್ಮಣಿ. 32. ಕಡು ಪ್ಲಸ್ ಬೆಳ್ಳು, ಕಡುವೆಳ್ಳು. 33. ನೆರೆ ಪ್ಲಸ್ ಬೀದಿ, ನೆರೆಬೀದಿ. 34. ನೀರ್ ಪ್ಲಸ್ ಪೊನಲ್, ನೀರ್ವನಲ್. 35. ಕೈ ಪ್ಲಸ್ ಪಿಡಿ, ಕೈವಿಡಿ. 36. ಕೆನೆ ಪ್ಲಸ್ ಪಾಲು, ಕೆನೆವಾಲು. 37. ನೆಲೆ ಪ್ಲಸ್ ಮನೆ, ನೆಲೆವನೆ. ಬೇರ್ ಪ್ಲಸ್ ಬೆರಸಿ, ಬೆರ್ವರಸಿ. 41. ಚಳಿ ಪ್ಲಸ್ ಕಾಲ, ಚಳಿಗಾಲ. 42. ಹುಲ್ ಪ್ಲಸ್ ಕಾವಲು, ಹುಲ್ಲುಗಾವಲು. 43. ಕಳೆ ಪ್ಲಸ್ ಕೂಡು, ಕಳೆಗೂಡು. 44. ಎಳೆ ಪ್ಲಸ್ ಕರು, ಎಳೆಗರು. 45. ಅಡಿ ಪ್ಲಸ್ ಕಲ್ಲು, ಅಡಿಗಲ್ಲು. 46. ತಣ್ ಪ್ಲಸ್ ಒಡರ್, ತಣ್ಜೊಡರ್. 47. ನೂರ್ ಪ್ಲಸ್ ಸಾಸಿರ್, ನೂರ್ಚಾಸರ್. 48. ಒಳ ಪ್ಲಸ್ ಸರ, ಒಳ್ಚರ. 49. ಮುಂ ಪ್ಲಸ್ ಸರಿ, ಮುಂಜರಿ. 50. ಪದಿನೆಣ್ ಪ್ಲಸ್ ಸಾಸಿರ್, ಪದಿನೆಣ್ಚಾಸಿರ್. ಈ ರೀತಿಯಾಗಿ 50 ಉದಾಹರಣೆಗಳನ್ನು ಅಪ್ಲೋಡ್ ಮಾಡಲಾಗಿದೆ ಸ್ನೇಹಿತರೆ. ತಮಗೆ ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. Thank you.